ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ದರ್ಗಾದ ಮುಖ್ಯ ರಸ್ತೆಯಲ್ಲಿ ಚರಂಡಿ ಕೆಲಸ ಮಾಡದಿರುವುದು ಸಾರ್ವಜನಿಕರಿಗೆ ತುಂಬಾ ತೊಂದರೆಯಾಗ್ತಾ ಇದೆ. ಚರಂಡಿ ಕೆಲಸ ಬೇಗ ಮಾಡದೇ ಇರೋ ಕಾರಣದಿಂದಾಗಿ ವ್ಯಾಪಾರ ವಹಿವಾಟಿಗೆ ಬಹಳ ಸಮಸ್ಯೆಯಾಗುತ್ತಿದ್ರು ಯಾವ ಅಧಿಕಾರಿಗಳು ಮಾತ್ರ ಬಂದು ಇಲ್ಲಿವರೆಗೂ ಸ್ಪಂದಿಸುತ್ತಿಲ್ಲ. ಚರಂಡಿ ಅಗೆದು ಸುಮಾರು ಎರಡು ತಿಂಗಳಾದರೂ ಕೆಲಸ ಮಾತ್ರ ಪೂರ್ಣ ಮಾಡದೆ ನಿರ್ಲಕ್ಷ್ಯವನ್ನ ವಹಿಸುತ್ತಿದ್ದಾರೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಚರಂಡಿ ಕಾಮಗಾರಿಯನ್ನ ಬೇಗ ಮುಗಿಸಿಕೊಟ್ಟು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ಸ್ಥಳೀಯ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸುವ ಮೂಲಕ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಅಮ್ಜದ್ ಖಾನ್, ಶಫಿವುಲ್ಲಾ, ಫೈಜ್ ಭಾಯ್, ಕಮರ್ ಭಾಯ್, ಕಲಾಂ ಭಾಯ್ ಮತ್ತಿತರರು ಪಾಲ್ಗೊಂಡಿದ್ರು.
हाँ, क्या तकलीफ हो रही है तुमना यहाँ से? हाँ, कितने दिन से हुआ ये? हाँ हाँ हाँ, अब हाँ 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 हाँ, कैसा माँ ये कितने दिन हुआ खुद को ये?
हो गए दो महीने।
हाँ
हाँ।
ಕೆಲಸ ಸ್ಟಾರ್ಟ್ ಮಾಡಿ ಎರಡು ತಿಂಗಳಾಗಿದೆ, ಎರಡು ಎರಡು ತಿಂಗಳಾಗಿದೆ.
ಎರಡು ಎರಡು
हाँ
ಯಾರೂ ರೆಸ್ಪಾನ್ಸ್ ಇಲ್ಲ ಸರ್. ಇದು ನೋಡಿ, ಇದು ಮಾಡಿರೋ ಕೆಲಸ ಏನಾಗಿದೆ, ಅನಾಥ ಅನಾಥ ಥರ ಆಗಿದೆ.
हाँ
ಇದು ಲಾವಾರಿಸ್ ಅಂತ ಹೇಳಿದ್ರೆ ಆ ಥರ ಯಾರೂ ಕೇಳೋರಿಲ್ಲ, ಯಾರು ಹೇಳೋರಿಲ್ಲ ಸರ್.
ಹ್ಞೂ
ಆ ಥರ ಆಗ್ಬಿಟ್ಟಿದೆ. ಒಬ್ಬರು ನಾನು ನಾನು ಇದೀನಪ್ಪ, ಇದು ನಾನು ಮಾಡಿಸಿದ್ದು, ಅದು ಬಿಟ್ಟು ಹೊರಟೋಗ್ಬಿಟ್ರು ಒಂದೇ ದಿನದಲ್ಲಿ, ನಮ್ಮ ಖಾಲಿ ಮಾಡಿಬಿಡಿ ಅಂತ.
ಹ್ಞೂ
ಸರ್ ಮಾಡಿಬಿಟ್ಟು ನೋಡಿ ಸರ್, ಎಷ್ಟು ಜನ ಬಿದ್ದಿದ್ದಾರೆ ಇಲ್ಲಿ. ಬಿದ್ರೂ ಕೆಳಗಡೆ ಮೇಲೆ ಎದ್ದೇಳಕ್ಕಾಗಲ್ಲ ಅಂತ ಅಂತ ಗುಂಡಿ ಹೋಗಿದ್ದಾರೆ. ಯಾರು ಕೇಳೋರಿಲ್ಲ, ಹೇಳೋರಿಲ್ಲ.
ನಮಗೇನು ವ್ಯಾಪಾರಿಗಳಿಗೆ ತುಂಬ ಕಷ್ಟ ಆಗಿಬಿಟ್ಟಿದೆ.
ಒಂದು ರೂಪಾಯಿ ವ್ಯಾಪಾರ ಆಗ್ತಾ ಇಲ್ಲ ಸರ್, ಜನ ಬರ್ತಾ ಇಲ್ಲ, ಈ ಥರ ಮಾಡಿಬಿಟ್ಟಿದ್ದಾರೆ. ನಾವು ನಾವು ಬಾಡಿಗೆ ಕಟ್ಟಬೇಕು, ಸ್ಕೂಲ್ ಫೀಸ್ ಕಟ್ಟಬೇಕು, ಮನೆ ಬಾಡಿಗೆ ಕಟ್ಟಬೇಕು, ಯಾರು ಸರ್ ಕಟ್ಟೋರು?
ಹ್ಞೂ
ನೋಡಿ ಇಂಥ ಮಾಡಿದ್ದಾರೆ.
ಹ್ಞೂ
ಯಾರು ಕೇಳಿದ್ರು ಯಾರೂ ಜವಾಬ್ದಾರಿ ಇಲ್ಲ ಸರ್,
ಹ್ಞೂ
ಯಾರು ರೆಸ್ಪಾನ್ಸ್ ತಗೋರಲ್ಲ,
ಹ್ಞೂ
ರೆಸ್ಪಾನ್ಸೇ ಇಲ್ಲ ಸರ್.
ಯಾರು ಇಲ್ಲ.
ಯಾರೂ ಗ್ರಾಮ ಪಂಚಾಯತ್ವರು ಇಲ್ಲ, ಈ ಪಿ ಡಬ್ಲ್ಯೂ ಇಲ್ಲ, ಕಾಂಟ್ರಾಕ್ಟ್ರ್ ಇಲ್ಲ, ಮತ್ತು ಇಂಜಿನಿಯರ್ ಕೇಳಿದ್ರು ಇಲ್ಲ.
ಹ್ಞೂ
ಫೋನ್ ಮಾಡಿದ್ರೆ ಬರೀ ಇವತ್ತು ನಾಳೆ, ಇವತ್ತು ನಾಳೆ, ಡೈಲಿ ಅದೇ ಹೇಳ್ತಾರೆ ಸರ್. ಗುರುವಾರ ಕೇಳಿದ್ರೆ ಬ ಲಾಸ್ಟು ಅದು ಮಂಡೇ ಮಾಡ್ತೀವಿ ಅಂತ ಹೇಳ್ತಾರೆ. ಮಂಡೇ ಮಾಡಿದ್ರೆ ಮತ್ತೆ ಗುರುವಾರ, ಶನಿವಾರ, ಬುಧವಾರ ಅಂತ ಡೈಲಿ ಹಂಗೆ ಮಾಡ್ತಾ ಇದ್ದಾರೆ.
ಈ ಥರನೇ ಹೇಳಿ ಹೇಳಿ ಹೇಳಿ
ಯಾರೂ ಕೇಳೋರಿಲ್ಲ. ಈ ಜನ ಎಲ್ಲ ಬಿದ್ದು ಇದರಲ್ಲಿ ಮಕ್ಕಳು ಮರಿಗಳು ಎಲ್ಲ ಬರ್ತಾರೆ ಸರ್. ರಾತ್ರಿ ಹೊತ್ತಲ್ಲಿ ಬಿದ್ದುಬಿಟ್ಟು ಮೇಲೆ ಎದ್ದೇಳಕ್ಕಾಗ್ತಾ ಇಲ್ಲ ಅಂತ ಎಂತೆಂಥ ಗುಂಡಿ ಹೋಗ್ಬಿಟ್ಟು ಬಿಟ್ಟಿದ್ದಾರೆ ಸರ್.
ಸರ್, ಇದು ನೀವು ಹೇಳ್ತಾ ಇರೋದ ಇದುವರೆಗೂ ಅದು ಅಗದು ಎರಡು ತಿಂಗಳಾಗಿದೆ ಅಂತ. ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಯಾರು ಬಂದು ನಿಮಗೆ
ಹೌದು, ಯಾರೂ ಬರ್ತಾ
ಯಾರು ಬಂದಿಲ್ಲ.
ಮಾತಾಡಿಲ್ಲ?
ಇಲ್ಲ ಸರ್.
ಹಾಂ
ಒಂದಿನ
ಬರೀ ಬಂದು ಇದು ಮಾಡಿ ಮಾಡಿದಾರಲ್ಲ ಅಷ್ಟೇ, ಬೇರೆ ಯಾರು ಬಂದು ರೆಸ್ಪಾನ್ಸ್ ಮಾಡಿಲ್ಲ.
ಹಾಂ ಹಾಂ
ನಾವು ಅಂಗಡಿಗಳು ಓಪನ್ ಮಾಡಿ ಎರಡು ಎರಡು ಮೂರು ತಿಂಗಳಿಂದ ಬಾಡಿಗೆಗಳು ಕಟ್ಟಿಲ್ಲ, ವ್ಯಾಪಾರಗಳಾಗ್ತಾ ಇಲ್ಲ, ಯಾರು ರೆಸ್ಪಾನ್ಸ್ ಮಾಡ್ತಾಯಿಲ್ಲ.
ಹ್ಞೂ ಹ್ಞೂ
ದಯವಿಟ್ಟು ಆದಷ್ಟು ಬೇಗ ಇದನ್ನು ಪರಿಹಾರ ಮಾಡ್ಕೊಳ್ಬೇಕಂತ ನಾವು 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 ಕೇಳ್ಕೊಂತೀವಿ ನಾವೆಲ್ಲರೂ ಸೇರಿ.
ಹ್ಞೂ
ಸರ್, ನಾವು ಅಭಿವೃದ್ಧಿ ವಿರೋಧಿ ಅಲ್ಲ.
ಹಾಂ
ನಮ್ಮ ಸಚಿವರಿದ್ದಾರೆ, ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ತುಂಬ ಮಾಡ್ತಾ ಇದ್ದಾರೆ.
ನಾವು ತುಂಬ ಅವ್ರ ಅಭಿವೃದ್ಧಿ ಆಗಬೇಕು, ನಮಗೂ ಒಳ್ಳೇದಾಗಬೇಕು, ನಮ್ಮ ಗ್ರಾಮಕ್ಕೆ ಒಳ್ಳೆ ಆಗ್ಬೋದು, ನಮ್ಮ ತಾಲೂಕು ಒಳ್ಳೇದಾಗಬೇಕು ನಾವು ಅಂದ್ಕೊಂಡಿರೋದು. ಆದರೆ ಈ ಥರ ಮಾಡಿಬಿಟ್ಟಿರೋದು, ಅವ್ರು ತುಂಬ ಅಭಿವೃದ್ಧಿ ಆಗ್ಬೇಕಂದ್ರೆ ಅವ್ರ ಮಧ್ಯದಲ್ಲಿ ಮಾಡ್ತಾ ಇರೋದು ಯಾರೂ ಸರಿ ಇಲ್ಲ ಸರ್.
ಹ್ಞೂ
ನಮಗೋಸ್ಕರ ದಯವಿಟ್ಟು ಸಚಿವರಾಗಲಿ ಯಾರಾದರೂ ಆಗಲಿ ತುಂಬ ಮುಂದೆ ಬಂದು ಏನು ಪ್ರಾಬ್ಲಮ್ ಆಗಿದೆ ಅಂತ ಹೇಳೋರು ಇಲ್ಲ ಸರ್ ನಮಗೆ.
ಆದಷ್ಟು
ಮುಂದೆ ಬಂದು ಸ್ವಲ್ಪ ಸಾಲ್ವ್ ಮಾಡಿಕೊಟ್ರೆ ತುಂಬ ತುಂಬ ಧನ್ಯವಾದ ಸರ್ ನಿಮ್ಗೆ ಮಾಡೋದು.
ಸರ್, ಈಗ ಯು ಜಿ ಡಿ ಎಲ್ಲ ನೀರೆಲ್ಲ ಆಚೆ ಕಡೆ ಬರ್ತಾ ಇದೆ, ತುಂಬಿ ಆಚೆ ಕಡೆ ಬರ್ತಾ ಇದೆ. ಇದೇನಾದರೂ ಪ್ರಾಬ್ಲಮ್ ಆಗ್ತಾ ಇದೆ ನಿಮ್ಗೆ ಇದರಿಂದ?
ಸರ್, ಈ ಕಡೆ ಗುಂಡಿ ತೆಗ್ದಿದ ಅಗ್ದಿದ್ದಾರೆ, ಅಗ್ಬಿಟ್ಟು ಮುಚ್ಚಿಲ್ಲ. ಆ ಕಡೆ ಗುಂಡಿ ಅಗ್ದ್ಬಿಟ್ಟು ಮುಚ್ಚಿಬಿಟ್ಟಿದ್ದಾರೆ. ಡ್ರೈನ್ ಇದ್ದಿತ್ತು ಸರ್ ಫಸ್ಟಲ್ಲಿ, ಅಲ್ಲಿ ಎಷ್ಟೋ ಮನೆಗಿದೆ, ಮನೆಗಳಿವೆ, ಎಲ್ಲ ನೀರೇ ಹೋಗ್ತಾ ಇಲ್ಲ. ಡ್ರೈನ್ ಮುಚ್ಚಿಬಿಟ್ರೆ ಎಲ್ಲಿಂದ ಹೋಗುತ್ತೆ ಸರ್ ನೀರು? ನೀ ಡ್ರೈನೇ ಕ್ಲೋಸ್ ಮಾಡಿಬಿಟ್ರೆ ನೀರು ಎಲ್ಲಿ ಹೋಗ್ಬೇಕು? ಎಷ್ಟೊಂದು ಮನೆಗಳಿಲ್ಲ ನೋಡಿ, ಏನು ಮಾಡ್ಬೇಕು ಅವರೆಲ್ಲ ಪಾಪ.
ಹ್ಞೂ
ತುಂಬ ಪ್ರಾಬ್ಲಮ್ ಆಗ್ತದೆ ಸರ್.
ಅದರಿಂದ ತುಂಬ ರೋಗಗಳು, ಮಸ್ಕಿಟೋ ಜಾಸ್ತಿ.
ಮನೆ ಮನೆಗಳಲ್ಲಿ ನೀರು ಓಡೋಗ್ತಾ ಇದೆ ಸರ್.
ಹಾಂ,
ಮಸ್ಕಿಟೋಸು ನೋಡಿ, ಎಲ್ಲ ಡ್ರೈನ್ ಎಲ್ಲ ಫುಲ್ ಡ್ರೈನ್ ಕ್ಲೋಸ್ ಇದ್ದರೆ ಏನು ಬರಲ್ಲ. ವಾಸನೆ ಏನು ಗಬ್ಬು ಏನು ಸರ್ ಆ ಥರ ಆಗ್ಬಿಟ್ಟಿದೆ.
ಜ್ವರ. ಹ್ಞೂ,
ತುಂಬ ಮಕ್ಕಳಿಗೆ ಈ ಈಗ ಬರೀ ಇರೋ ಕಾಯಿಲೆಗಳಲ್ಲಿ ಅದೊಂದು ಎಕ್ಸ್ಟ್ರಾ ಕಾಯಿಲೆ ಬರ ಬಂದ್ಬಿಡ್ತದೆ ಸರ್. ಸ್ವಲ್ಪ ನೋಡಿ, ಸ್ವಲ್ಪ ನೀವೇನೋ ಬೇಗ ಆದಷ್ಟು ಬೇಗ ಮಾಡಿ ಅಷ್ಟೇ ಸರ್.
ರಿಕ್ವೆಸ್ಟ್ ಮಾಡ್ಸ್ಕೊತೀವಿ ಅಷ್ಟೇ, ಸ್ವಲ್ಪ ನೋಡಿ ಪರಿಹಾರ ಮಾಡ್ಕೊಡ್ಬೇಕಷ್ಟೇ.
Thanks.
खोदाल को ओवर परेशानी है कि हमना दुकानों में फुल धूल, बच्चे भी आने से दुकानों में आदमी भी नहीं आ रही धूल के वास्ते, मोरिया के वास्ते परेशानी ओवर का तो ओवर हो गए।
हाँ
क्या करना समझ में नहीं आ रहा है। कौन भी आपको पूछ को देख रही नहीं, खुद को डाले चले गए होगा वहाँ कुछ मैटर क्लोज करा ले, अब तक कौन भी आपको पलट को देख को नहीं है। दुकानों में भाड़े बने सरकार हो रही नहीं हमना ये मोरिया के वास्ते क्या करना समझ में नहीं आ रहा है।
हाँ, हम्म, कौन भी आगो पूछ को देखे नहीं कि तुम ना?
प्रशासन आपको क्या है, कौन भी आपको पूछ को देख रही नहीं है।
हाँ, ये खुद को कितने महीने हुआ?
दो महीने हुआ, दो अढ़ाई महीने हो रहा।
दो महीने के करीब हो ले को
हाँ हाँ, क्या क्या तकलीफ हो रही तुम ना है इसकी वजह से?
अब बोले ना, फर्स्ट ऑफ ऑल बीमारियों की वजह से हो रहा, बच्चे गिर रही
हम्म, नहीं है। हाँ हाँ
बीमारियां धूल।
कर रही धूल। सेकंड आपको व्यापार का व्यापार बिल्कुल भी व्यापार नहीं, भाड़े बनना ये सभी चीज़ें ही।
हाँ,
गड्ढे में बच्चे गिरे जा रहे हैं, गड्ढे में गिर जा रहे हैं लोग।
वो बोले बोले बोले
हम्म,
ऐसे सभी चीज़
कैसे क्या तकलीफ है तुम ना ये गड़े ये खुद को ही ना?
ये नाली वगैरह बनाने के लिए जो जगह को खोद दिया गया है साइड में, इससे बहुत तकलीफ है। दुकानदारों के व्यापार खत्म हो गया। उसके बाद जो खुदा हुआ है उसको भरा नहीं है, बच्चे गिर रहे हैं, बड़े गिर रहे हैं, तरह तरह की परेशानियां हैं लोगों को।
हाँ, बोलो जोर से। हाँ हाँ हाँ
गंदगी इतनी हो गई है, सबको सांस लेने में तकलीफ हो रही है धूल मिट्टी की वजह से।
दुकान में खड़े बात करो बरोबर। देखो हमारी
हाँ
बहुत सारी परेशानियों का सामना लोगों को करना पड़ रहा है, मच्छरें बहुत ज़्यादा हो रही है।
हालत कौन देखने वाला।
हाँ,
अगर काम नहीं करना था तो खोदना नहीं था, अगर खोद दिया है तो जितनी जल्दी हो सके तो काम को ख़त्म किया जाए, पब्लिक की परेशानी को देखते हुए। ये बात।
शुक्रिया।